ದಸರಾ ಗೌಜಿಯಲ್ಲಿರುವ ಮಂಗಳೂರು ನಗರದಲ್ಲಿ ಅಕ್ರಮ ಫ್ಲೆಕ್ಸ್ಗಳ ಹಾವಳಿ ಮತ್ತೆ ಜೋರಾಗಿದೆ. ಎಂಜಿ ರೋಡ್ ಸಹಿತ ಹಲವು ಕಡೆಗಳಲ್ಲಿ ಮತ್ತೆ ಮತ್ತೆ ಹೊಸ ಫ್ಲೆಕ್ಸ್ಗಳು ಅಳವಡಿಕೆಯಾಗುತ್ತಿವೆ. ಆದರೆ ಪಾಲಿಕೆ ಅಧಿಕಾರಿಗಳು ಕಂಡು ಕಾಣದಂತೆ ವರ್ತಿಸಿರುವುದು ನಾಗರಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಹಿಂದೆ ಗಣೇಶೋತ್ಸವ, ಮೊಸರು ಕುಡಿಕೆ ಇನ್ನಿತರ ಸಂದರ್ಭಗಳಲ್ಲಿ ಜನಸಾಮಾನ್ಯರು ಅಳವಡಿಸಿದ್ದ ಫ್ಲೆಕ್ಸ್ಗಳನ್ನು ಅಧಿಕಾರಿಗಳು ತೆರವುಗೊಳಿಸಿದ್ರು. ಆದರೆ ನವರಾತ್ರಿ ಸಮಯದಲ್ಲಿ ಪಾಲಿಕೆಯ ಸುತ್ತಮುತ್ತ ಫ್ಲೆಕ್ಸ್ಗಳಿವೆ. ಅಧಿಕಾರಿಗಳು ಓಡಾಡುವ ಜಾಗದಲ್ಲೇ ಫ್ಲೆಕ್ಸ್ಗಳಿದ್ದರೂ ತೆರವುಗೊಳಿಸಿಲ್ಲ ಎನ್ನುವುದು ಕೆಲವರ ಆಕ್ರೋಶ. ಈಗ ಹಾಕಲಾಗುತ್ತಿರುವ ಫ್ಲೆಕ್ಸ್ಗಳ ಹಿಂದೆ ಪ್ರಭಾವಿಗಳು, ರಾಜಕೀಯ ನಾಯಕರ ಜತೆ ನಂಟು ಹೊಂದಿರುವ ವ್ಯಕ್ತಿಗಳಿರುವುದು ಪಾಲಿಕೆಗೂ ಬಿಸಿ ತುಪ್ಪದಂತಾಗಿದೆ. ಆದರೆ ಪ್ರಭಾವಿಗಳಿಗೊಂದು ನ್ಯಾಯ, ಜನಸಾಮಾನ್ಯರಿಗೊಂದು ನ್ಯಾಯವೇ ಎಂದು ನಾಗರಿಕರು ಪ್ರಶ್ನಿಸಿದ್ದಾರೆ. ಪಾಲಿಕೆಯಿಂದ ಒಂದು ತಂಡ ನಗರದ ಸ್ವಚ್ಛತೆಯ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಕ್ರಮವಾಗಿ ಅಳವಡಿಸಿರುವ ಫ್ಲೆಕ್ಸ್ ಬ್ಯಾನರ್ಗಳನ್ನು ತೆರವುಗೊಳಿಸುತ್ತಿದೆ. ಹೀಗಾಗಿ ಪಂಪ್ವೆಲ್ ಸೇರಿದಂತೆ ನಗರದ ಅನೇಕ ಕಡೆಗಳಲ್ಲಿ ಈ ಹಿಂದೆ ರಾಜಾರೋಷವಾಗಿ ಅಳವಡಿಸುತ್ತಿದ್ದ ಫ್ಲೆಕ್ಸ್ಗಳಿಗೆ ಕಡಿವಾಣ ಬಿದ್ದಿದೆ. ಆದರೆ ಇದೀಗ ದಸರಾ ಮೆರವಣಿಗೆ ಸಾಗುವ ಎಂಜಿ ರಸ್ತೆಯಲ್ಲಿ ಫ್ಲೆಕ್ಸ್ಗಳ ಸರತಿ ಸಾಲೇ ಇದೆ. ಫ್ಲೆಕ್ಸ್ಗಳನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಅಕ್ರಮವಾಗಿ ಅಳವಡಿಸಿರುವವರು ಹಾಗೂ ಮುದ್ರಕರಿಗೆ ದಂಡ ವಿಧಿಸುವ ನಿರ್ಧಾರ ಜಾರಿ ಮಾಡಲು ಪಾಲಿಕೆ ಮುಂದಾಗಿತ್ತು. ಆದರೆ ಇದುವರೆಗೆ ಕೆಲವೇ ಕೆಲವು ಜನರಿಗೆ ದಂಡ ವಿಧಿಸಲಾಗಿದೆ. ಮುದ್ರಕರಿಗೆ ಮೊದಲು ಹಂತದಲ್ಲಿ ದಂಡ ವಿಧಿಸಿ ಬಳಿಕ ಪರವಾನಗಿ ರದ್ದುಗೊಳಿಸುವ ಬಗ್ಗೆ ಪಾಲಿಕೆ ಹೇಳಿತು. ಆದರೆ ಒಂದೆರಡು ಮುದ್ರಕರಿಗೆ ಸಣ್ಣ ಪ್ರಮಾಣದಲ್ಲಿ ದಂಡ ವಿಧಿಸಿದ್ದು ಬಿಟ್ಟರೆ ಹೆಚ್ಚಿನ ಪ್ರಗತಿಯಾಗಿಲ್ಲ. ಎಂಜಿ ರಸ್ತೆಯ ಡಿವೈಡರ್ಗಳಲ್ಲಿ ಅಪಾಯಕಾರಿ ರೀತಿಯಲ್ಲಿ ಕಟ್ಔಟ್ ಅಳವಡಿಸಲಾಗಿದೆ. ಇದು ವಾಹನ ಸವಾರರಿಗೆ ಹಾಗೂ ಪಾದಚಾರಿಗಳಿಗೆ ಅಪಾಯಕಾರಿಯಾಗಿದೆ. ನಗರದಲ್ಲಿ ಆಗಾಗ್ಗೆ ಗಾಳಿ ಮಳೆಯಾಗುತ್ತಿದ್ದು ಕಟ್ಔಟ್ಗಳಿಂದ ಅಪಾಯ ಹೆಚ್ಚಿದೆ.